ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಮನಸ್ಥಿತಿಯನ್ನು ನೀನು ಚೆನ್ನಾಗಿಟ್ಟುಕೊಂಡರೆ ನಿನ್ನ ಜೀವನದಲ್ಲಿ ಎಲ್ಲ ಇರುತ್ತದೆ. ಮನಸ್ಥಿತಿ ಚೆನ್ನಾಗಿರಲು ಭಕ್ತಿ, ತಾಳ್ಮೆ, ಧೈರ್ಯ, ಪ್ರೀತಿ, ಕರುಣೆ, ಕ್ಷಮಾಪಣೆ, ಆತ್ಮವಿಶ್ವಾಸ ಎಲ್ಲವೂ ಅಗತ್ಯ. ನಿನ್ನ ಮೇಲೆ ಎಲ್ಲ ದಿವ್ಯ ಶಕ್ತಿಗಳ ಆಶೀರ್ವಾದವಿದೆ. ನಿನ್ನಲ್ಲಿಯೇ ದಿವ್ಯ ಶಕ್ತಿಗಳಿವೆ. ನೀನು ಸ್ವತಃ ಒಂದು ದಿವ್ಯ ಶಕ್ತಿಯಾಗಿರುವೆ. ನನ್ನ ದರ್ಶನ ಪಡೆದ ಮೇಲೆಯೂ ನಿನಗೆ ಸಮಾಧಾನವಾಗಲಿಲ್ಲವೆಂದರೆ ತನ್ನೊಳಗಿನ ವ್ಯಕ್ತಿಯನ್ನು ನೀನು ಅರಿಯಬೇಕೆಂದೇ ಅರ್ಥ. ತನ್ನ ಭಾವನೆಗಳನ್ನು ನಿಯಂತ್ರಣದಲ್ಲಿಟ್ಟುಕೋ. ತನ್ನ ಆಲೋಚನೆಗಳನ್ನು ಗಮನಿಸು. ನಾನು ಪ್ರತಿ ಕ್ಷಣವೂ ನಿನ್ನ ಜೊತೆಯೇ ಇದ್ದೇನೆ. ಇದರಲ್ಲಿ ನಿನಗೆ ಯಾವ ಸಂದೇಹವೂ ಬೇಡ. ಜನರ ಮೇಲೆ ಆಗಲಿ, ದೇವರ ಮೇಲೆ ಆಗಲಿ ಸಂದೇಹಕ್ಕೆ ಕೊನೆಯಿಲ್ಲ. ಸಂದೇಹವನ್ನು ಬಿಟ್ಟು ನಂಬಿಕೆಯ ಕೈಯನ್ನು ಹಿಡಿದುಕೋ. ಆಗದಿರುವ ಒಂದು ಕೆಲಸ ಶೀಘ್ರದಲ್ಲೇ ಆಗಲಿದೆ. ನಿನಗೆ ಆಶ್ಚರ್ಯವಾಗಲಿದೆ. ಮತ್ತೊಮ್ಮೆ ತನ್ನ ಮೇಲೆ ನಂಬಿಕೆಯನ್ನು ತೋರಿಸು. ನಿನ್ನ ಜ್ಞಾನದ ಮೇಲೆ ನಂಬಿಕೆಯನ್ನು ತೋರಿಸು. ನಿನಗೆ ಸಿಕ್ಕಿರುವ ಜ್ಞಾನಕ್ಕೆ ಅಪಾರವಾದ ಶಕ್ತಿ ಇದೆ. ನಿನ್ನಲ್ಲಿಯೇ ನಿನ್ನ ಪ್ರಶ್ನೆಗಳ ಉತ್ತರಗಳು ಅಡಗಿವೆ. ನಿನ್ನ ಗುರುವಾಗಿ ನಾನಿದ್ದೇನೆ. ನಿನಗೆ ದಾರಿಯನ್ನು ತೋರಿಸುತ್ತೇನೆ. ನನ್ನ ಮಗುವೇ, ಸಂತೋಷವಾಗಿರು, ನೆಮ್ಮದಿಯಾಗಿರು. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.